ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಧ್ಯಕ್ಷ ಹಿಂದೂ ಭೂಮಿ ಸುಗಮೆಲ್ಲಾಡ್ರಿ ಚರ್ಚೆ ಬೇಡ ಅದನ್ನ ಡಿ ಕೆ ಶಿವಕುಮಾರ್ ಅವರು ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ನ ಗೀತಿದ್ದಾರೆ ಚರ್ಚೆಗಳು ಬರ್ತಾ ಇದ್ದಾರೆ ಮುಖ್ಯವಾಗಿ ಇದ್ದಾರೆ ಈಗ ಭಾರತೀಯ ಜನತಾ ಪಾರ್ಟಿಯವರು ಇಂಥ ವಿಚಾರವನ್ನು ಸಮರ್ಥಿಸ್ಕೊಳ್ಳೇಬೇಕು ಯಾಕಂದರೆ ಆರ್ ಎಸ್ ಎಸ್ನ ಈ ದೇಶದಲ್ಲಿ ಮೂರು ಬಾರಿ ಈಗಾಗಲೇ ನಿಷೇಧ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಡೆಪ್ಟಿ ಮುಖ್ಯಮಂತ್ರಿಗಳಾಗಿ ಸಂಘ ಪ್ರಾರ್ಥನೆ ಮಾಡೋದರಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ ಯಾಕಂದರೆ ಸರ್ಕಾರ ಅಂತಕ್ಕಂಥದ್ದು ಅದು ಒಂದು ಪಕ್ಷದ ಸರ್ಕಾರ ಅಲ್ಲ ಇಡೀ ಏಳು ಕೋಟಿ ಕರ್ನಾಟಕ ಜನತೆಯ ಸರ್ಕಾರ ಅದರಲ್ಲಿ ಎಲ್ಲ ಆರ್ ಎಸ್ ಎಸ್ ಅವರು ಇದ್ದಾರೆ ಜಮ್ಮತೆ ಇಸ್ಲಾಮಿಯವರು ಇದ್ದಾರೆ ಎಲ್ಲರೂ ಇದ್ದಾರೆ ತಲೆಬಾನುಗಳು ಇದ್ದಾರೆ ಆದರೆ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರು ಆ ರೀತಿ ಹೇಳೋಂಗಿಲ್ಲ ಅವ್ರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದರೆ ಅವರು ಕ್ಷಮೆ ಕೇಳಬೇಕಾಗತ್ತೆ ಯಾಕಂದರೆ ಮಹಾತ್ಮ ಅವ್ರನ್ನ ಕೊಂದಂಥ ಸಂಘಟನೆ ಆ ಸ ಆ ಸಂಘಟನೆಯ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಆದ್ದರಿಂದ ಭಾಳ ಸ್ಪಷ್ಟವಾಗಿ ಅವರು ಡೆಪ್ಟಿ ಮುಖ್ಯಮಂತ್ರಿಗಳಾಗಿ ಅದನ್ನು ಸ ಮಾಡಿಕೊಂಡು ಯಾಕಂದರೆ ಅವರು ಹಲವಾರು ಮುಖಗಳಿದೆ ಶಿವಕುಮಾರ್ ಅವ್ರದ್ದು ಅವರು ಕೃಷಿಕರು ಅಂತಾರೆ ಆಮೇಲೆ ಕ್ವಾರಿ ಓನರು ಅಂತಾರೆ ಆಮೇಲೆ ಎಜುಕೇಷನಿಸ್ಟು ಅಂತಾರೆ ಬಿಸ್ನೆಸ್ಮನ್ನು ಅಂತಾರೆ ಇಂಡಸ್ಟ್ರಿಯಲಿಸ್ಟು ಅಂತಾರೆ ಒಂಥರ ಅವ್ರಿಗೆ ಪ್ಯಾಷನ್ ಇದು ಇರ್ಬೋದು ಯಾರಿಗೆ ಸಂದೇಶ ಅವ್ರಿಗೆ ಕೊಡಬೇಕು ಅನ್ನೋದು ಅವರು ಅವ್ರ ಗಮನದಲ್ಲಿಟ್ಕೊಂಡಿದ್ದಾರೆ ನಮಗೆ ಗೊತ್ತಿಲ್ಲ ಯಾಕಂದರೆ ಅವರು ಈ ಒಂದು ಸಂಘ ಪ್ರಾರ್ಥನೆ ಮಾಡಿ ಯಾರನ್ನ ಮೆಚ್ಚಿಸೋಕೆ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ ಆದರೆ ಡೆಪ್ಟಿ ಮುಖ್ಯಮಂತ್ರಿ ಆಗಿ ಮಾಡಿರೋದು ನಮ್ಮದೇನು ಅಭ್ಯಂತರ ಇಲ್ಲ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಾಡಿದರೆ ಅವರು ಕ್ಷಮೆ ಕೇಳಬೇಕಾಗುತ್ತೆ ಸರಿಗವರು ಡೆಪ್ಟಿ ಸಿ ಎಂ ಆಗಿರ್ಲಿ ಏನೇ ಆಗಿರ್ಲಿ ಅದು ಪಕ್ಷದಿಂದ ಮಾತ್ರ ಆಗಿರೋದು ಕಾಂಗ್ರೆಸ್ ಮೂಲ ಸಿದ್ಧಾಂತವನ್ನು ಇಲ್ಲಿ ತ್ಯಾಗ ಮಾಡ್ದಂಗೆ ಆಗತ್ತಲ್ಲ ಎಲ್ಲ ಕಡೆಗೂ ಹೇಳ್ತಾರೆ ನಾನು ಕಾಂಗ್ರೆಸ್ನ ಕಟ್ಟರ್ ಕಾರ್ಯಕರ್ತ ನನ್ನ ರಕ್ತದಲ್ಲೆಲ್ಲ ಕಾಂಗ್ರೆಸ್ ಇದೆ ಅಂತ ಹೇಳ್ತಾರೆ ಅಂತ ಬಾಯಲ್ಲಿ ಇಂಥ ಮಾತ್ರ ಈಗ ನೋಡಿ ಶಿವಕುಮಾರ್ ಅವರು ವಿದ್ಯಾರ್ಥಿ ಇದ್ದಾಗ ನಾನು ಲಾ ಕಾಲೇಜಲ್ಲಿ ಇದ್ದೆ ಅವರು ಇನ್ನೂ ಪಿ ಯು ಸಿ ನಲ್ಲಿ ಇದ್ರು ಆಗಲಿಂದ ನಾನು ನೋಡಿದ್ದೀನಿ ಈಗಾಗಲೇ ಹೇಳಿದ್ನಲ್ಲ ಅವ್ರಿಗೆ ಹಲವಾರು ಮುಖಗಳಿದೆ ಕೃಷಿಕರು ವ್ಯಾಪಾರಸ್ಥರು ಉದ್ಯೋಗಿಗಳು ಎಜುಕೇಷನಿಸ್ಟು ಅಂತ ಎಲ್ಲ ಇದೆ ಒಂದು ರಾಜಕಾರಣಿ ಕೂಡ ಇದೆ ಆದ್ದರಿಂದ ಸದನದಲ್ಲಿ ನಮ್ಮ ಸಿದ್ಧಾಂತ ಏನೇ ಇರ್ಬೋದು ಪಕ್ಷದ ಸಿದ್ಧಾಂತದಲ್ಲಿ ಯಾರೂ ಸಹ ರಾಜಿ ಆಗೋದಿಲ್ಲ ಮಹಾತ್ಮ ಗಾಂಧಿಯವ್ರನ್ನ ಕೊಂದಂಥ ಜನಗಳ ಸಂಘಟನೆ ಸಂಬಂಧ ಇರತಕ್ಕಂಥ ಸಂಘಟನೆಗಳಲ್ಲಿ ಇದು ಸಂಘ ಪ ಪ್ರಾರ್ಥನೆ ಮಾಡೋದು ಸರಿ ಇಲ್ಲ ಅವ್ರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದರೆ ನಾನು ಇಷ್ಟೊತ್ತಿಗೆ ಕ್ಷಮೆ ಕೇಳಬೇಕು ಅಂತ ಹೇಳ್ತಾ ಇದ್ದೆ ಅವರು ಡೆಪ್ಟಿ ಚೀಫ್ ಆಗಿ ಹೇಳೋದ್ರಿಂದ ನಮ್ದೇನು ಅಭ್ಯಂತರ ಇಲ್ಲ ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದರೆ ನಾನೇ ಮೊಟ್ಟ ಮೊದಲಿಗೆ ಅವ್ರಿಗೆ ಕ್ಷಮೆ ಕೇಳಬೇಕಾಗುತ್ತೆ ಕಾಂಗ್ರೆಸ್ ಅವ್ರನ್ನ ಅಂತ ಹೇಳ್ತಾ ಇದ್ದೆ ಕೆಲವು ಚರ್ಚೆಗಳು ಸರ್ ಈಗ ಡಿ ಕೆ ಶಿವಕುಮಾರ್ ಅವರು ಒಂದು ಕಾಲು ಕಾಂಗ್ರೆಸ್ ಹೊರಗೆ ಇಟ್ಟಿದ್ದಾರೆ ಮುಖ್ಯಮಂತ್ರಿ ಮಾಡ್ದರು ಅವ್ರು ಬಹುಶಃ ಬಿಜೆಪಿ ಸೇರ್ಬೋದು ಮಹಾರಾಷ್ಟ್ರದ ರೀತಿಯಾದಂಥ ಬೆಳವಣಿಗೆಗಳಾಗಬಹುದು ಅನ್ನುವಂಥ ವಿಶ್ಲೇಷಣೆ ಕಾಂಗ್ರೆಸ್ ಪಕ್ಷದಲ್ಲಿ ಇದನ್ನು ನಾವು ಭಾಳ ವರ್ಷದಿಂದ ನೋಡಿದ್ದೀವಿ ಅದೇನು ಹೊಸದೇನಲ್ಲ ಎಷ್ಟೋ ಜನ ಹೋಗಿದ್ದಾರೆ ಬಂದಿದ್ದಾರೆ ಹೋಗ್ತಾ ಇರ್ತಾರೆ ಇರ್ತಾರೆ ಆ ಧೈರ್ಯ ಅವ್ರು ಮಾಡೋದಿಲ್ಲ ಅಂತ ನನಗೆ ಅನಿಸುತ್ತೆ